Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ವಿಶೇಷತೆ ಏನು ಅಂತಂದರೆ, ನಮ್ಮ ತೋಟದಲ್ಲಿ ಹಾಕಿರುವಂಥ ಹಣ್ಣಿನ ಗಿಡಗಳಲ್ಲಿ ಯಾವ್ಯಾವ ಹಣ್ಣುಗಳು ಬಿಡ್ತಿದೆ, ಸ್ಟಾರ್ಟ್ ಆಗ್ತಿದೆ ಬಿಡಲು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಹಣ್ಣುಗಳು ಬಿಡ್ತಾ ಇದೆ ನಮ್ಮ ತೋಟದಲ್ಲಿ ಗಿಡಗಳೆಲ್ಲ ಆಲ್ಮೋಸ್ಟು. ಬನ್ನಿ ನೋಡ್ಕೊಂಬರೋಣ ಏನೇನು ಗಿಡಗಳು ಫ್ರೂಟ್ಸ್ ಬಿಡಲು ಸ್ಟಾರ್ಟ್ ಆಗಿದೆ ಅಂತ. ಮಾವಿನ ಗಿಡ ಇದು. ಇದು ಗಿಡ ನರ್ಸರಿಯಿಂದ ತಂದು ನೆಟ್ಟ ಮೇಲೆ ಇದಕ್ಕೆ ಎರಡನೇ ಸಲ ಇದು ಹೂವು ಹಾಕ್ತಿರೋದು. ಫಸ್ಟ್ ಟೈಮ್ ಬಿಟ್ಟಿದಂಥ ಹಣ್ಣುಗಳನ್ನ ನಾವು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಬಿಟ್ಬಿಟ್ವಿ. ತಿನ್ಕೊಳ್ಳಿ ಅಂತ ಅಳಿಲು ಮತ್ತು ಗಿಳಿ ಇವೆಲ್ಲ ತಿಂದು. ಇದು ಸೆಕೆಂಡ್ನೇ ಟೈಮು ಮಾವು ಬಿಡ್ತಿರೋದು. ಈ ಸಲ ಎಷ್ಟು ಬಿಡುತ್ತೆ ಹಣ್ಣು ಅಂತ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಲಾರು. ಇದು ಹುಳಿ ಮಾವು, ಅದು ಸಿಹಿ ಸ್ವೀಟ್ ಇದೆ ಆ ಮಾ ಅದು ಮಾವಿನ ಗಿಡ ಅದು. ನೋಡಿ, ಇದು ಏನಕ್ಕೆ ಅಂತ ಗೊತ್ತಿಲ್ಲ, ನೀರು ಕಡಿಮೆ ಆಗಿದೆಯೋ ಏನು ಅಂತ ಗೊತ್ತಿಲ್ಲ. ಈ ಥರ ಒಣಗೋಗಿ ಈ ಥರ ಪುಡಿ ಆಗ್ತಿದೆ, ಮುಟ್ಟಿದ್ರೆ ಸಾಕು. ಏನು ಪ್ರಾಬ್ಲಮ್ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಗೊತ್ತಾಗ್ತಿಲ್ಲ. ನೀರು ಮೋಸ್ಟ್ಲಿ ನನ್ನ ಅನಿಸಿಕೆ ನೀರು ಶಾರ್ಟೇಜ್ ಆಗ್ತಿದೆ ಅಂತ ಅಂದ್ಕೊತೀನಿ. ನೋಡೋಣ, ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಏನಿದೆ ಅಂತ.
ನೋಡಿ, ಇದು ಬಾದಾಮಿ ಗಿಡ. ಹೂವು ಏನು ಕಲರ್ಫುಲ್ಲಾಗಿ ಡಿಸೈನ್ ಆಗೈತೆ, ಚೆನ್ನಾಗಿ ಕಾಣಿಸ್ತಿದೆ ಈ ಹೂವು. ನೋಡಿ, ಆಲ್ರೆಡಿ ಒಂದು ಈಗ ಫಸ್ಟ್ ಟೈಮ್ ಸ್ಟಾರ್ಟ್ ಆಗಿರೋದು ಬಾದಾಮಿ ಕಾಯಿ ಆಗಿದೆ. ನೋಡಿ, ಈ ಥರ ಇದೆ ಬಾದಾಮಿ. ಇದು ಈಚು ಮೋಸ್ಟ್ಲಿ ಇದು ಬರುತ್ತೋ ಲಾಸ್ಟಿಗೆ ಏನಾಗುತ್ತೋ ಗೊತ್ತಿಲ್ಲ, ಕೆಳಗಡೆ ಬಿದ್ದೋಗುತ್ತೋ ಏನೋ. ನೋಡಿ, ಎಷ್ಟು ಗ್ರೀನರಿ ಚೆನ್ನಾಗೈತೆ ಗಿಡ ಅಂತ. ಒಂದೇ ಬಿಟ್ಟಿರೋದು, ಹೂವು ತುಂಬ ಆಗಿತ್ತು, ಆದರೆ ಒಂದೇ ಬಿಟ್ಟಿರೋದು. ನೋಡಿ, ಈಗ ತುಂಬ ನೀರಿಲ್ದೇ ಒಂದು ಸ್ವಲ್ಪ ಬಾಡ್ದಂಗೆ ಆಗ್ಬಿಟ್ಟೈತೆ, ನೀರು ಕಡಿಮೆ ಆಗ್ತಿದೆ. ಈಗ ಬೇಸಿಗೆ ಟೈಮ್ ಅಲ್ವಾ, ಅದಕ್ಕೆ. ಇದು ಡಿಸೆಂಬರಲ್ಲೇ ಸ್ಟಾರ್ಟ್ ಆಗುತ್ತೆ ಹೂವು ಬಾದಾಮಿ ಗಿಡ. ಡಿಸೆಂಬರಲ್ಲೇ ಸ್ಟಾರ್ಟಾಗಿ ಮೋಸ್ಟ್ಲಿ ಮಾರ್ಚ್ ಏಪ್ರಿಲ್ ಅಷ್ಟರೊಳಗೆ ಕಾಯಿ ಆಗುತ್ತೆ ಅನಿಸುತ್ತೆ. ಇದು ಬಾದಾಮಿ ಆಗುತ್ತೆ ಅನಿಸುತ್ತೆ. ಬಾದಾಮಿ ನಟ್ಸ್ ಬರುತ್ತಲ್ಲ ಅದು, ಆ ನಟ್ಸ್ ಆಗೋ ಅಷ್ಟರೊಳಗೆ ಮಾರ್ಚ್ ಆಗುತ್ತೆ ಅಂದ್ಕೊತೀನಿ ನಾನು. ಇದು ಎರಡನೇ ಗಿಡ, ಇದು ದೊಡ್ಡ ಗಿಡ. ಇದು ತುಂಬ ವರ್ಷನೇ ಆಗಿದೆ. ಹೂ ಬಿಡುತ್ತೆ, ಕಾಯಿ ಅಂದರೆ ಅದು ಉಳ್ಕೊಳ್ಳಲ್ಲ ಕಾಯಿಗಳು. ಈಗ ಇದೊಂದು ಮಾತ್ರ ಉಳ್ಕೊಂಡಿದೆ, ಅದರಲ್ಲೂ ಒಂದು ಉಳ್ಕೊಂಡಿತ್ತು, ಇದರಲ್ಲೂ ಒಂದು ಉಳ್ಕೊಂಡಿತ್ತು. ಅದು ಬಿದ್ದೋಗಿತ್ತು, ಉದುರೋಗಿತ್ತು. ನೋಡಿ, ಇದು ಉಳ್ಕೊಂಡಿದೆ, ಉದುರೋಗಿಲ್ಲ. ಲಾಸ್ಟಿಗೆ ಅದು ಸೀಡ್ಸ್ ಆಗುತ್ತಲ್ಲ, ಆಗ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಗೋಡಂಬಿ ಗಿಡ. ಇದು ಇದು ನಟ್ಸಲ್ಲೇ ಗೋಡಂಬಿ ಗಿಡ. ಇದು ತುಂಬ ಇದೆ, ನೆಟ್ಟಿ ತುಂಬ ವರ್ಷಗಳೇನಾಗಿಲ್ಲ, ಇದು ರೀಸೆಂಟಾಗಿ ನೆಟ್ಟಿರೋದು. ಆದರೆ ನೋಡಿ, ತುಂಬ ಹೂ ಬಿಟ್ಟಿದೆ ಈ ಗಿಡ. ಇದು ಇದು ತುಂಬ ವರ್ಷ ಆಗಿದೆ, ಒಂದು ಮೂರು ವರ್ಷ ಆಗಿದೆ. ತುಂಬ ಕಾಯಿ ಬಿಡುತ್ತೆ ಇದು. ಇದರಲ್ಲಿ ನಾವು ತುಂಬ ಹಣ್ಣು ಚೆನ್ನಾಗಿ ತಿಂತೀವಿ ಇದರಲ್ಲಿ. ಸಪೋಟ ಇದು ರೌಂಡ್ ಶೇಪ್ ಇಲ್ಲ, ಕೋಳಿ ಮೊಟ್ಟೆ ಶೇಪ್ ಇರುತ್ತೆ ಇದು. ನೋಡಿ, ಅದರಲ್ಲಿ ತುಂಬ ಹಾಲು ಬರುತ್ತೆ. ಅದು ಒಂಥರ ಗಮ್ ಥರ ಅಂಟ್ಕೊಂಡ್ರೆ ಹೋಗೋದೇ ಇಲ್ಲ ಅದು. ಅದು ಇನ್ನೊಂದು ಸ್ವಲ್ಪ ಕಾಯಿ ಬಲಿಬೇಕಾಗಿತ್ತು ಅಂತ ಅನಿಸುತ್ತೆ. ಆದರೆ ನಮ್ಮ ಮನೆಯವರು ಇಲ್ಲ ನೋಡಿ, ಅಳಿಲೆಲ್ಲ ತಿಂತಿದೆ, ತೆಗ್ದುಬಿಡೋಣ ಸ್ವಲ್ಪ ಬಲ್ತಿರೋ ಅಂಥದ್ದನ್ನ ಅಂತ ಹೇಳಿ ತೆಗೆಸ್ತಿದ್ದಾರೆ. ನನಗೆ ಆ ಗಿಡದಲ್ಲಿ ನೋಡೋಕ್ಕೆ ಇಷ್ಟ ತೆಗಿಯೋದ್ಕಿಂತ.
ಆದರೂ ನೋಡಿ ಎಷ್ಟು ಸೈಜ್ ಬಂದಿದೆ. ತುಂಬ ದಪ್ಪ ಬರುತ್ತೆ ಅಂದರೆ ಗೊಬ್ಬರ ನೀರು ಚೆನ್ನಾಗಿ ಹಾಕಿದ್ರೆ ನಾವು ಅದು ಕಡಿಮೆ ಮಾಡೋದು, ನೀರೊಂದು ಸ್ವಲ್ಪ ಹೋಗುತ್ತೆ ಅಷ್ಟೇ, ಗೊಬ್ಬರ ಹಾಕೇ ಇಲ್ಲ ಅಂದ್ಕೊಳ್ಳಿ ಅದಕ್ಕೆ. ನೋಡಿ, ಇದು ಇನ್ನೊಂದು ಸೀಡ್ಸಿಂದ ಆಗಿರೋಂಥ ಮಾವಿನ ಗಿಡ. ಇದು ರಾಮಫಲ. ಇದು ಫಸ್ಟ್ನೇ ಸಲ ತಿಂದ್ವಿ, ತುಂಬ ಸೈಜ್ ಇತ್ತು, ಮೂರು ಬಿಟ್ಟಿತ್ತು. ತಿಂದ್ವಿ, ಚೆನ್ನಾಗಿತ್ತು, ಸೂಪರಾಗಿತ್ತು. ಸ್ವೀಟ್ ಮಾತ್ರ ಸಖತ್ತಾಗೈತೆ. ಸೇಮ್ ಈ ಹಣ್ಣು ತಿಂದರೆ ನಾವು ಗಿಣ್ಣು ಮಾಡ್ತೀವಲ್ಲ ಮನೇಲಿ ಫುಡ್ಡು, ಗಿಣ್ಣು ಹಾಲಿಂದ ಮಾಡ್ತೀವಲ್ಲ, ಅದರಷ್ಟೇ ಟೇಸ್ಟ್ ಇರುತ್ತೆ. ಇದು ಬೆಟ್ಟದ ನೆಲ್ಲಿಕಾಯಿ ಗಿಡ. ಇದಂತೂ ಕಾಯಿನೇ ಬಿಟ್ಟಿಲ್ಲ ಬಿಡಿ, ತುಂಬ ವರ್ಷಗಳೇ ಆಯಿತು. ಸುಮ್ಮನೆ ಈ ಥರ ದೊಡ್ಡಕ್ಕೆ ಬೆಳ್ಕೊಂಡು ಹೋಗ್ತಿದೆ. ಆಗಲೇ ಹೇಳಿದ್ನಲ್ಲ, ಇದು ಸೀಡ್ಸಲ್ಲಿ ಬೆಳೆದಿರೋವಂಥ ಗಿಡ. ಇದು ಯಾವಾಗ ಬಿಡುತ್ತೆ ಅಂತ ಗೊತ್ತಿಲ್ಲ. ಕಾಯಿನ ತುಂಬ ಗ್ರೀನಾಗಿ ಎಷ್ಟು ನೀಟಾಗಿ ಚಿಗುರೈತೆ ನೋಡಿ. ಈಗ ವಸಂತ ಕಾಲ, ಚಿಗುರು ಜಾಸ್ತಿ. ಇದು ನಮ್ಮ ಕಡೆ ಚಪ್ರದ ಅವರೆಕಾಯಿ ಅಂತ ಅಂತೀವಿ. ನೋಡಿ ಎಷ್ಟೊಂದಾಗಿದೆ, ಎರಡು ಕಲರ್ ಇದೆ. ಟೋಟಲಿ ನಾಲ್ಕು ಕಲರ್ ನಾನು ನೆಟ್ಟಿದ್ದು, ಅದರಲ್ಲಿ ಎರಡು ಕಲರ್ ಮಾತ್ರ ಹುಟ್ಟಿದೆ. ಬೆಂಗಳೂರಲ್ಲಿ ಜಿ ಕೆ ವಿ ಕೆಲಿ ನಾನು ಕಲೆಕ್ಟ್ ಮಾಡಿದ್ದಿದ್ದು ಸೀಡ್ಸು. ಒಂದು ಹಿಂಗೆ ಲೋಕಲ್ ಊರುಗಳಲ್ಲಿ ಕಲೆಕ್ಟ್ ಮಾಡಿದ್ದು, ಅದರಲ್ಲಿ ಎರಡು ಹುಟ್ಟಿಲ್ಲ, ಇನ್ನೆರಡು ಹುಟ್ಟಿದೆ. ಚೆನ್ನಾಗಿದೆ ನೋಡಿ, ಎಷ್ಟು ಗೊಂಚು ಗೊಂಚಲು ಕಾಯಾಗಿದೆ ಅಂತ. ನಮ್ಮ ಮನೆಗೆ ತಿನ್ನೋಷ್ಟು ತಿಂದಿದ್ದು ಮಿಕ್ಕಿದೆ, ಅದು ಅಲ್ಲೇ ಬಿಟ್ಟಿದ್ದೀನಿ. ಒಂದು ಸಲ ತಗೊಂಡೋಗಿ ಮಾರ್ಕೆಟಿಗೆ ಕೊಟ್ಟಿದ್ರು ನಮ್ಮ ಹಸ್ಬೆಂಡು, ಏನು ಮತ್ತೆ ಕೊಟ್ಟಿಲ್ಲ, ಹಂಗೆ ಇದೆ. ಊರಿಗೆ ಅಕ್ಕಪಕ್ಕ ಜನಗಳಿಗೆ ಕೊಡಬೇಕು ಅಷ್ಟೇ ಅದನ್ನು. ನೋಡಿ, ಇದು ಚಕೋತ ಗಿಡ. ಇದು ಅಷ್ಟೇ ಮೂರು ವರ್ಷದ ಗಿಡ. ಇದು ಬೆಳವಣಿಗೆ ಕಡಿಮೆ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ. ಆದರೆ ನಾವು ಹೂವನ್ನ ಬಿಡಲ್ಲ, ತೆಗ್ದಾಕ್ತೀನಿ. ಆದರೂ ಗಿಡ ಗ್ರೋತ್ ಆಗ್ತಿಲ್ಲ, ಇದ್ದಂಗೆ ಐತೆ. ಹೂವಂತೂ ಸಖತ್ತಾಗಿ ಬಿಡುತ್ತೆ, ಗೊಂಚು ಗೊಂಚಲು ಬಿಡುತ್ತೆ. ನೋಡಿ ಎಷ್ಟೊಂದು ಬಿಟ್ಟಿದೆ. ನಾನು ಆಲ್ರೆಡಿ ಎರಡು ಸಲ ಹಿಂಗೆ ಗೊಂಚು ಗೊಂಚಲು ಕಿತ್ತಾಕಿದ್ದೆ ಹೂವನ್ನ, ಆದರೂ ನೋಡಿ ಎಷ್ಟೊಂದು ಇದೆ ಅಂತ. ಈ ಗಿಡ ಗ್ರೋತ್ ಮಾತ್ರ ಆಗಿಲ್ಲ ಈ ಗಿಡ. ಅದಕ್ಕೆ ಈ ಸಲ ನಾನು ತೆಗಿಯೋಕ್ಕೂ ಹೋಗಿಲ್ಲ, ಮತ್ತು ಅದು ಇದ್ದಷ್ಟೇ ಇರಲಿ ಅಂತ ನಾನು ಎಷ್ಟು ಬಿಡುತ್ತೆ ಅಷ್ಟು ಬಿಡಲಿ ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ. ನೋಡಿ, ಇದು ತೋಟನ ನಾವು ಬ್ರಷ್ ಅದು ಗಿಡ ಕಟ್ ಮಾಡೋದು. ನೋಡಿ, ಇದು ತಂದು ಈಗ ರೀಸೆಂಟಾಗಿ ನೆಟ್ಟಿರೋಂಥ ಗಿಡ ಇದು.